ಇವತ್ತು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಈ ದೇಶದ ಎರಡನೇ ಮತ್ತು ಕರ್ನಾಟಕ ರಾಜ್ಯದ ಪ್ರಪ್ರಥಮ ಕತ್ತೆ ಸಾಕಾಣಿಕೆ ಕೇಂದ್ರ ನಮ್ಮ ದಕ್ಷಿಣ ತುಳುನಾಡು ಈರಾ ಗ್ರಾಮ, ಮಂಗಳೂರು, Bantwal ತಾಲೂಕು. ಸೊ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ಕತ್ತೆ ಹಾಲು ಪ್ರತಿಯೊಬ್ಬರು ಮನೆಗೂ ತಲುಪಬೇಕು. ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಯೋಜನೆಗಳು ನಡೀತಾ ಇದೆ. ಅತಿ ಶೀಘ್ರದಲ್ಲೇ ಎಲ್ಲರ ಮನೆಗೂ ಹಾಲು ಹೋಗ್ತದೆ. ಈ ವರ್ಷದ ಕೊನೆಯಲ್ಲಿ ಈ ಕತ್ತೆ ಹಾಲನ್ನು ಬಳಕೆ ಮಾಡಿಕೊಂಡು ನಾವು ಚರ್ಮ ರೋಗಕ್ಕೆ ಕಾಸ್ಮೆಟಿಕ್ಸ್ ಮಾಡ್ತಾ ಇದ್ದೀವಿ, ಮತ್ತು ಸ್ಕಿನ್ ಅಲರ್ಜಿಗೆ ಕಾಸ್ಮೆಟಿಕ್ಸ್ ಮಾಡ್ತಾ ಇದ್ದೀವಿ, ಮತ್ತು ಸ್ನಾನ ಮಾಡಲಿಕ್ಕೆ. ಸ್ನೇಹಿತರೆ, ಈ ಪೀಠಿಕೆ ನಿಮಗೆ ಇಷ್ಟೊತ್ತು ನಿಮಗೆ ಮಾಹಿತಿ ಏನು ಕೊಟ್ಟೆ, ಸೊ ಇದರ ಹಿನ್ನೆಲೆ ನಿಮಗೆ ಭಾಳ ರೋಚಕವಾಗಿದೆ ಕತ್ತೆ ಸಾಕಾಣಿಕೆದು. ಕಾರಣ ಏನಪ್ಪ ಅಂತಂದರೆ, ಈ ಮುಂಚೆ ಹೇಳಿದಾಗೆ ಭಾರತದಲ್ಲಿ ಕತ್ತೆ ಸಂತತಿ ಭಾಳ ಕ್ಷೀಣಿಸ್ತಾ ಹೋಗ್ತಾ ಇದೆ. ಸೊ ಇದರ ಒಂದು ಅಧ್ಯಯನ ಶುರು ಮಾಡಿದಾಗ ನಮ್ಮ ತಂಡದ ಹಿರಿಯರು ಯಾರಿದ್ದಾರೆ, ಗುರುಗಳು ಯಾರಿದ್ದಾರೆ, ಅಗ್ರಿಕಲ್ಚರು ಡಾಕ್ಟರ್ ಶ್ರೀನಿವಾಸ್ ಗೌಡ ಅಂತೇಳಿ ಅವರ ಹೆಸರು, ಅವರು ಎಕ್ಸ್ ಫೌಂಡರ್ ಚಾನ್ಸಲರ್ ಆಗಿದ್ದರು. ಮತ್ತು ಡಾಕ್ಟರ್ ಜಗನ್ನಾಥ್ ಆರ್ ಜಗನ್ನಾಥ್ ಅಂತೇಳಿ retired joint director of Karnataka veterinary council Bengaluru. ಮತ್ತು he himself veterinary doctor, senior veterinary doctor. ಇವತ್ತಿಗೂ ಬೆಂಗಳೂರಿನಲ್ಲಿ ಅವರು ಹಲವಾರು ತರಬೇತಿ ಶಿಬಿರಗಳನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ಶನಿವಾರ ಭಾನುವಾರ ತರಬೇತಿ ಕೊಡ್ತಾರೆ ಅಲ್ಲಿ ಪಶುಸಂಗೋಪನೆಗೆ ಸಂಬಂಧಪಟ್ಟಿದ್ದು, ಅದು ಕುರಿ ಮೇಕೆ ಇರ್ಬೋದು, ಕತ್ತೆ ಇರ್ಬೋದು. ಸೊ ಈ ಒಂದು ಮಧ್ಯದಲ್ಲಿ ಏನಾಯಿತು, 2012ರಲ್ಲಿ ಒಂದು ಕತ್ತೆ ಸಂತತಿದು ಜನಗಣತಿ ಶುರು ಆಗ್ತಾದೆ. ಅದರಲ್ಲಿ ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ 3,60,000 ಚಿಲ್ಲರೆ ಕತ್ತೆ ಸಂತತಿ ಅಂತಂದದ್ದು. ಎಲ್ಲಿ ಭಾರತ ದೇಶ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಅಧ್ಯಯನ ಮಾಡ್ತಕ್ಕಂಥದ್ದು. ಇದೇ ವರದಿ 7 ವರ್ಷಗಳ ನಂತರ 2019ರಲ್ಲಿ ಮತ್ತೆ ಜನಗಣತಿ ಆಗ್ತದೆ. ಅಲ್ಲಿ ಕಂಡಂಥ ಸತ್ಯ ಏನಂತಂದರೆ 3 ಲಕ್ಷದ ಚಿಲ್ಲರೆ ಇರ್ತಕ್ಕಂಥ ಕತ್ತೆ ಸಂತತಿ 2019ರಲ್ಲಿ 1,27,000 ಬಂದು ನಿಂತ್ಕೊಂತದೆ. ಕಾರಣ ಯಾಕೆ? ಇದರಲ್ಲಿ ಮೂರೇ ಕಾರಣ ಬರ್ತದೆ. ಒಂದು, ಕೆಲವು ಕಿಡಿಗೇಡಿಗಳು ದುಷ್ಕೃತ್ಯ ಮಾಡ್ತಕ್ಕಂಥವ್ರು ಕತ್ತೆಯನ್ನು ಕದ್ದು ಹೊರ ದೇಶಗಳಿಗೆ ರಫ್ತು ಮಾಡ್ತಾ ಇದ್ದಾರೆ. ಯಾವುದಕ್ಕೆ? ಮಾಂಸಕ್ಕೋಸ್ಕರ. ನಮ್ಮಲ್ಲಿ ಮಾಂಸ, ಕತ್ತೆ ಮಾಂಸ ಎಲ್ಲೂ ಇಲ್ಲ, ಆಯಿತಾ. ಬಟ್ ಹೊರ ದೇಶಗಳಲ್ಲಿ ಈ ಮಾಂಸ ಕನ್ಸಂಪ್ಷನ್ ಮಾಡಲಿಕ್ಕೆ ಕದ್ದು ಮಾಡ್ತಾ ಇದ್ದಾರೆ. ಮತ್ತು ಇದನ್ನು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನಮ್ಮಲ್ಲಿ ಕಮ್ಮಿ ರೇಟಿಗೆ ಕೊಂಡ್ಕೊಂಡು ಅಲ್ಲಿ ಬೇರೆ ಮಧ್ಯವರ್ತಿಗಳು ಜಾಸ್ತಿ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಹಳ್ಳಿ ಜನಗಳಿಗೆ ಅದು ಅರ್ಥ ಆಗ್ತಾಯಿಲ್ಲ. ಸೊ ಹಾಗಾಗಿ ಸಂತತಿ ಕ್ಷೀಣಿಸ್ತಾ ಹೋಗ್ತು. ಸೊ ಇದನ್ನು ಮನಗೊಂಡು ನಮ್ಮ ಹಿರಿಕರು ತಂಡ ಏನಿದೆ, ಡಾಕ್ಟರ್ ಶ್ರೀನಿವಾಸ್ ಗೌಡರು ಮತ್ತು ಅವರ ತಂಡ ಒಂದು ವರದಿ ಕೊಡ್ತದೆ ಭಾರತ ಸರ್ಕಾರಕ್ಕೆ, ದಯವಿಟ್ಟು ಟೈಗರ್ ರಿಸರ್ವ್ ಏನು ಮಾಡಿದಿರಿ, ಹಾಗಾಗಿ ಕತ್ತೆ ಸಂತತಿ ಮುಂದಿನ ಪೀಳಿಗೆಗೆ ಉಳಿಸಬೇಕು, ದಯವಿಟ್ಟು ಅದಕ್ಕೊಂದು ಏನಾದರೂ ಮಾಡಿ ಅಂತ ಕೇಳಿಕೊಂಡಾಗ 2019ರಲ್ಲಿ ಮಾನ್ಯ ಶ್ರೀ ನಮ್ಮ ಪ್ರಧಾನಮಂತ್ರಿಗಳಾಗಿ, ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರು ಅದಕ್ಕೊಂದು ಒತ್ತು ಕೊಟ್ಟು ಪಾಸ್ ಮಾಡ್ತಾರೆ. ಏನಪ್ಪ ಅಂತಂದರೆ, ಹರಿಯಾಣದ ಹಿಸ್ಸಾರ್ ಅಂತ ಗ್ರಾಮದಲ್ಲಿ ಸರಿಸುಮಾರು ಒಂದು 130 ಎಕರೆ ಅಂತ ಕಾಣಿಸ್ತದೆ. ಅಲ್ಲಿ ಸುಮಾರು ಕೋಟಿಗಳು ಖರ್ಚು ಮಾಡಿ ಕುದುರೆ ಮತ್ತು ಕತ್ತೆ ಎರಡನ್ನೂ ಕ್ಲಬ್ ಮಾಡಿ ಅದು ಎರಡೂ ಸಂತತಿನ ಉಳಿಸಬೇಕು, ಮುಂದಿನ ಪೀಳಿಗೆಗೆ ಅದನ್ನು ತಗೊಂಡು ಹೋಗಬೇಕು ಅನ್ನೋ ಉದ್ದೇಶಕ್ಕೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್, ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರ ಸ್ಥಾಪನೆ ಮಾಡ್ತದೆ. ಅದಕ್ಕೆ ಒಂದು ಕಮಿಟಿ ಮಾಡ್ತದೆ. ಅದಕ್ಕೆ ಚೇರ್ಮನ್, ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಇದ್ದಾರೆ. ಅಲ್ಲಿ ಉಚಿತವಾಗಿ ತರಬೇತಿ ಕೂಡ ಸಿಗುತ್ತೆ. ನೇರವಾಗಿ ನಾವು ಭೇಟಿ ಮಾಡ್ಬೋದು, ಆಯಿತಾ? ಅಲ್ಲಿ ಸಾಕಷ್ಟು ಮಾಹಿತಿ ತೊಗೋಬೋದು. ಹಾಲಿನ ಮಹತ್ವ ಎಷ್ಟಿರುತ್ತೆ, ಮತ್ತು ಆಯಾ ಕಾಲಮಾನಕ್ಕೆ ತಕ್ಕಂತೆ ಕತ್ತೆ ಸಂತತಿ ಏನಿದೆ, ಯಾವ ಬ್ರೀಡ್ ಯಾವ ರೀತಿ ಇರುತ್ತೆ, ಅದರ ಪಾಲನೆ ಪೋಷಣೆ ಹೇಗೆ, ಆಹಾರ ಪದ್ಧತಿ ಏನು, ನೀರಿನ ಪದ್ಧತಿ ಏನು, ಮತ್ತು ಅದಕ್ಕೆ ಕಾಯಿಲೆಗಳು ಯಾವ ರೀತಿ, ಮತ್ತು ಅದಕ್ಕೆ ಔಷಧೋಪಚಾರಗಳು, ಒಟ್ಟಾರೆ ಸಂಪೂರ್ಣ ಮಾಹಿತಿ ಕೊಡಲಿಕ್ಕೆ ಈ ಒಂದು ವರದಿ ಏನು ಕೊಟ್ಟಿದ್ರು ಆ ವರದಿ ಪ್ರಕಾರ ಅದನ್ನು 2019ರಲ್ಲಿ ಭಾರತ ಸರ್ಕಾರ ಕೈಗೊಳ್ತದೆ. ಇವತ್ತು ಅದು ಅದ್ಭುತವಾಗಿ ನಡೀತಾ ಇದೆ. ಅದರಲ್ಲಿ ನಾನು ಒಬ್ಬ ಯಶಸ್ವಿ ಅನ್ನೋ ತರಬೇತಿ ತೊಗೊಂಡಿರೋದಕ್ಕೆ ನನಗೆ ಭಾಳ ಖುಷಿ ಆಗ್ತದೆ. ಇವತ್ತು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಈ ದೇಶದ ಎರಡನೇ ಮತ್ತು ಕರ್ನಾಟಕ ರಾಜ್ಯದ ಪ್ರಪ್ರಥಮ ಕತ್ತೆ ಸಾಕಾಣಿಕೆ ಕೇಂದ್ರ ನಮ್ಮ ದಕ್ಷಿಣ ತುಳುನಾಡು ಈರಾ ಗ್ರಾಮ, ಮಂಗಳೂರು, Bantwal ತಾಲೂಕು, ಇಲ್ಲಿ ಇವತ್ತು ಉದ್ಘಾಟನೆ ಆಗಿದೆ, ದೇಶಕ್ಕೆ ಸಮರ್ಪಣೆ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ಕತ್ತೆ ಹಾಲು ಪ್ರತಿಯೊಬ್ಬರು ಮನೆಗೂ ತಲುಪಬೇಕು. ಆ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಯೋಜನೆಗಳು ನಡೀತಾ ಇದೆ. ಅತಿ ಶೀಘ್ರದಲ್ಲೇ ಎಲ್ಲರ ಮನೆಗೂ ಹಾಲು ಹೋಗ್ತದೆ. ಯಾರು ಗಾಬರಿ ಆಗೋ ಅಂಥ ಅವಶ್ಯಕತೆ ಇಲ್ಲ. ಈ ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಅಂದರೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಹರಿದಾಡ್ತಕ್ಕಂಥ ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ. 5,000 ಇದೆ, 7,000 ಇದೆ ಅಂದರೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಸೊ ನಾವು ಅದಕ್ಕೆ ಪರ್ಯಾಯ ವ್ಯವಸ್ಥೆ ತಗೊಂಡು ಒಬ್ಬ ಕಡು ಬಡ ಕೂಲಿ ಕಾರ್ಮಿಕನು ಕೂಡ ಕತ್ತೆಯ ಹಾಲು ತಗೋಬೇಕು. ಯಾಕಂದರೆ ಇದು ಟೀ ಕಾಫಿ ಕುಡಿಯೋ ಥರ ಲೀಟ್ರ್ ಗಟ್ಟಲೆ ತೊಗೊಳಕ್ಕಾಗಲ್ಲ. ಇದು ನಾವು ತಗೊಳ್ಳೋವಂಥ ಕಾಫ್ ಸಿರಪ್ ಏನಿದೆ 10 ml ವಾರದಲ್ಲಿ ತಗೋಬೇಕಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದನ್ನು 30 ml, 60 ml, 100 ml, 200 ml 4 sachet ಆಗಿ ನಾವು ಹೊರಬಿಡ್ತಾ ಇದ್ದೀವಿ ಬರೀ ಅನ್ನೋ ಅತಿ ಶೀಘ್ರದಲ್ಲೇ. ಸ್ಟಾರ್ಟಿಂಗ್ ಫ್ರಮ್ 30 ml 150 ರೂಪಾಯಿ. ಇವತ್ತು ಎಲ್ಲರೂ 150 ರೂಪಾಯಿ ಎಲ್ರಿಗೂ ಅದು ಈಸಿ. ಸೊ ಹಾಗಾಗಿ ಈ ಒಂದು ಅಡಿಯಲ್ಲಿ ನಾವು ಕೆಲಸ ಕಾರ್ಯ ಮಾಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ಸಾಕಷ್ಟು ಅನುಕೂಲತೆಗಳಿರೋದ್ರಿಂದ ಈ ವರ್ಷದ ಕೊನೆಯಲ್ಲಿ ಈ ಕತ್ತೆ ಹಾಲನ್ನು ಬಳಕೆ ಮಾಡಿಕೊಂಡು ನಾವು ಚರ್ಮ ರೋಗಕ್ಕೆ ಕಾಸ್ಮೆಟಿಕ್ಸ್ ಮಾಡ್ತಾಯಿದ್ದೀವಿ, ಮತ್ತು ಸ್ಕಿನ್ ಅಲರ್ಜಿಗೆ ಕಾಸ್ಮೆಟಿಕ್ಸ್ ಮಾಡ್ತಾಯಿದ್ದೀವಿ, ಮತ್ತು ಸ್ನಾನ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಅದು ಯೂನಿವರ್ಸಲ್ ಆಗಿ ಮಕ್ಕಳಿಂದ ಹಿಡಿದು ಏನೋ ಗಂಡಸರಿಂದ ಹಿಡಿದು ಹೆಂಗಸರಿಂದ ಹಿಡಿದು ಹೆಣ್ಮಕ್ಳಿಂದ ಹಿಡಿದು ಸೊ ಎಲ್ರಿಗೂ ಅದು ಉಪಯೋಗ ಆಗಬೇಕು ಅಂಥೇಳಿ ಅದು ಸ್ನಾನದ ಸಾಬೂನು ಅಂಥೇಳಿ ಏನು ಕರಿತೀವಿ, ಆ 3 ಪ್ರಾಡಕ್ಟ್ನ ಲಾಂಚ್ ಮಾಡಬೇಕು ಅಂಥೇಳಿ ಅದು ದೊಡ್ಡ ಮಟ್ಟದಲ್ಲಿ ಅದು ಪ್ರಿಪ್ರೇಷನ್ ನಡೀತಾ ಇದೆ. ಅದು ಪ್ರಾಯಶಃ ಈ ವರ್ಷದ ಅಂತ್ಯದಲ್ಲಿ ಅದು ಕೂಡ ಶುರು ಆಗಲಿಕ್ಕೆ ಪ್ಲಾನಿಂಗ್.